ನಮಸ್ಕಾರ, ಸರೋಜ ಚಂಗೊಳ್ಳಿ ಲೀಗಲ್ ಹಬ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಒಂದು ಸುಪ್ರೀಂ ಕೋರ್ಟಿನ ತೀರ್ಪಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನೆಂದರೆ, ಅಕ್ರಮ ಸಂಬಂಧದಿಂದ ಹುಟ್ಟಿದ ಮಗುವಿಗೂ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮನಾದ ಪಾಲು ಬರುತ್ತದೆ ಎಂಬ ತೀರ್ಪಿನ ಬಗ್ಗೆ. ಅಂದರೆ ಅಕ್ರಮ ಸಂಬಂಧದಿಂದ, ವಿವಾಹೇತರ ಸಂಬಂಧದಿಂದ ಜನಿಸಿದ ಮಗುವು ತನ್ನ ತಂದೆ ತಾಯಿಯ ಆಸ್ತಿಯಲ್ಲಿ ಸಮಾನವಾದ ಪಾಲನ್ನು ಪಡೆಯುತ್ತದೆ ಅಂತ ಹೇಳಿ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದ ಚಂದ್ರಚೂಡ್ ಸಾಹೇಬರ ಒಳಗೊಂಡಂತಹ ಜನ ನ್ಯಾಯಮೂರ್ತಿಗಳನ್ನೊಳಗೊಂಡಂತಹ ತ್ರಿಸದಸ್ಯ ಪೀಠದಿಂದ ಈ ಒಂದು ತೀರ್ಪು ಬಂದಿದೆ. 2011ರಲ್ಲಿ ಮದ್ರಾಸ್ ಹೈಕೋರ್ಟು ತಂದೆ ತಾಯಿಗಳ ಪಿತ್ರಾರ್ಜಿತ ಆಸ್ತಿಯಲ್ಲಿ ವಿವಾಹೇತರ ಸಂಬಂಧದಿಂದ, ಅಂದರೆ ಅಕ್ರಮ ಸಂಬಂಧದಿಂದ ಹುಟ್ಟಿದ ಮಗುವಿಗೆ ಪಾಲು ಬರೋದಿಲ್ಲ ಅಂತ ಹೇಳಿ ಒಂದು ತೀರ್ಪನ್ನ ನೀಡಿತ್ತು. 2011ರ ಮದ್ರಾಸ್ ಹೈಕೋರ್ಟಿನ ತೀರ್ಪಿನ ಮೇಲೆ ಅಪೀಲಿನಲ್ಲಿ ಸುದೀರ್ಘ ವಿಚಾರಣೆಯನ್ನು ನಡೆಸಿದಂತಹ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ DY Chandrachud ಸಾಹೇಬರು ಮತ್ತು ಇನ್ನೂ ಮೂರು ಜನರ ತ್ರಿಸದಸ್ಯ ಪೀಠದಿಂದ ಈ ಆದೇಶ ಹೊರಬಂದಿದೆ. ಅಂದರೆ ಹಿಂದೂ ವಿವಾಹ ಕಾಯಿದೆ ಮತ್ತು ಹಿಂದೂ ಉತ್ತರಾಧಿಕಾರ ಕಾಯಿದೆ ಎರಡನ್ನೂ ಒಳಗೊಂಡಂತೆ ಅಕ್ರಮ ಸಂಬಂಧದಿಂದ ಹುಟ್ಟಿದಂತಹ ಮಗುವಿಗೆ ಆಸ್ತಿಯ ಮೇಲೆ ಸಮಾನವಾದಂತಹ ಪಾಲು ಬರುತ್ತೆ ಅಂತ ಹೇಳಿ ಈ ಆದೇಶ ಹೊರಬಿದ್ದಿದೆ. ಇದುವರೆಗೂ ಅಕ್ರಮ ಸಂಬಂಧದಿಂದ ಹುಟ್ಟಿದಂತಹ ಮಕ್ಕಳ ಆಸ್ತಿಯ ವಿಚಾರದಲ್ಲಿ ಇರುವಂತಹ ಗೊಂದಲಕ್ಕೆ ಈ ತೀರ್ಪಿನ ಮೂಲಕ ಒಂದು ತೆರೆ ಬಿದ್ದಿದೆ ಅಂತಾನೆ ಹೇಳಬಹುದು. ಇದುವರೆಗೂ ಇದ್ದಂತಹ ಕಾನೂನಿನ ಅವಕಾಶಗಳಲ್ಲಿ ಅಕ್ರಮ ಸಂಬಂಧದಿಂದ ಹುಟ್ಟಿದ ಮಗುವು ಆ ತಂದೆ ತಾಯಿಯ, ತನ್ನ ತಂದೆ ತಾಯಿಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಮಾತ್ರ ಸಮಾನವಾದ ಪಾಲನ್ನು ಪಡೆಯುತ್ತೆ ಅಂತ ಹೇಳಿ ಇತ್ತು. ಆದರೆ ಈ ಒಂದು ಆದೇಶದ ಮೂಲಕ ಅಕ್ರಮ ಸಂಬಂಧದಿಂದ ಹುಟ್ಟಿದ ಮಗು ತಂದೆ ತಾಯಿಯ ಸ್ವಯಾರ್ಜಿತ ಆಸ್ತಿಯ ಜೊತೆಗೆ ಅವರ ಪಿತ್ರಾರ್ಜಿತ ಆಸ್ತಿಯಲ್ಲೂ ಸಹ ಸಮಪಾಲನ್ನು ಪಡೆಯುತ್ತದೆ ಎಂಬ ಒಂದು ಮಹತ್ವದ ತೀರ್ಪನ್ನ ನೀಡಿದರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಫಲಾನುಭವಿಗಳು, ಈಗಾಗಲೇ ಕೇಸು ಪೆಂಡಿಂಗ್ ಇರೋರು ಈ ಒಂದು ಜಡ್ಮೆಂಟಿನ ಪ್ರಯೋಜನವನ್ನ ಪಡ್ಕೊಳ್ಬಹುದು ಅಂತ. ತಾವು ಮೊದಲ ಬಾರಿಗೆ ಸರೋಜ ಚಂಗೊಳ್ಳಿ ಲೀಗಲ್ ಹಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನ ಇತರರಿಗೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಈ ಎಪಿಸೋಡನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.